ಭೂಮಿಯ ಮೇಲಿನ ಸ್ವರ್ಗ ಅಂತೇಳಿ ಕರೆಸ್ಕೊಳ್ಳುವಂಥ ಕಾಶ್ಮೀರ ಇವತ್ತು ಅಕ್ಷರಶಃ ರಕ್ತ ಸಿಕ್ತ ಆಗಿದೆ. ತಹವೂರ್ ರಾಣನ್ಗೂ ಈ ದಾಳಿಗೂ ಏನು ಸಂಬಂಧ ಅಂತಂದ್ರೆ, ಭಾರತದ ಗಡಿಯಲ್ಲಿ ಉಗ್ರರನ್ನ ನುಗ್ಗಿಸೋದಕ್ಕೆ ISI ಯಾವ ರೀತಿ ಸಪೋರ್ಟ್ ಮಾಡುತ್ತೆ, ಮುನೀರ್ ಒಂದು ವೈಬ್ರೆಂಟ್ ಆದಂಥ ಮತ್ತೆ ಪ್ರಚೋದನಕಾರಿಯಾದಂಥ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಅದು ಏನಂತಂದ್ರೆ, ಕಾಶ್ಮೀರ ಅವತ್ತಿನಿಂದ ಇವತ್ತಿನವರೆಗೂ ಇಸ್ಲಾಮಾಬಾದ್ ಅಂದ್ರೆ ಪಾಕಿಸ್ತಾನದ ಭಾಗವಾಗಿತ್ತು, ಮುಂದೆಯೂ ಸಹ ಪಾಕಿಸ್ತಾನದ ಭಾಗವಾಗೇ ಇರುತ್ತೆ. ಹಿಂದೂಗಳನ್ನೇ ಟಾರ್ಗೆಟ್ ಯಾಕೆ ಮಾಡಿಕೊಂಡ್ರು ಈ ಉಗ್ರರು ಅಂತೇಳಿ ನೋಡೋಕೋದ್ರೆ, ಮತ್ತೆ ಈ ದಾಳಿಯ ಬಗ್ಗೆ ಭಾರತ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದು ಈಗಿರ್ತಕ್ಕಂಥ ಕೋಟ್ಯಾಂತರ ಭಾರತೀಯರ ಪ್ರಶ್ನೆ. ನಮಸ್ಕಾರ ವೀಕ್ಷಕರೇ, ಭೂಮಿಯ ಮೇಲಿನ ಸ್ವರ್ಗ ಎಂದೇಳಿ ಕರೆಸ್ಕೊಳ್ಳುವಂಥ ಕಾಶ್ಮೀರ ಇವತ್ತು ಅಕ್ಷರಶಃ ರಕ್ತ ಸಿಕ್ತ ಆಗಿದೆ. ಏನು ಹಚ್ಚ ಹಸಿರಿನಿಂದ ಪರ್ವತ ಶ್ರೇಣಿಗಳಿಂದ ಪ್ರವಾಸಿಗರನ್ನ ಕೈಬೀಸಿ ಕರೀತಾ ಇದ್ದಂಥ ಕಾಶ್ಮೀರ ಇವತ್ತು ಉಗ್ರರ ಅಟ್ಟಹಾಸಕ್ಕೆ ಸಿಲುಕಿ ಅಕ್ಷರಶಃ ನಲುಗಿ ಹೋಗಿದೆ. ಏನು ಕಾಶ್ಮೀರವನ್ನು ನೋಡಬೇಕು ಅಂತ ಹೇಳಿ ಹೋಗಿದ್ದಂಥ ಹಲವು ಪ್ರವಾಸಿಗರು ಪ್ರಾಣವನ್ನು ಕಳೆದುಕೊಂಡು ಅಲ್ಲಿಯ ಅವರ ಸಂಬಂಧಿಗಳು ಮನೆಗೆ ಬರೋಕ್ಕಾಗದೆ ಒದ್ದಾಡ್ತಾ ಇದ್ದಾರೆ. ಈ ರೀತಿಯಾಗಿ ಕಾಶ್ಮೀರವನ್ನು ಏನು ರಕ್ತ ಸಿಕ್ತ ಮಾಡಿದ್ದಾದರೂ ಯಾಕೆ? ಭಾರತದಲ್ಲಿ ನಡೆದಂಥ ಒಂದಷ್ಟು ಘಟನೆಗಳು ಈ ಒಂದು ಏನು ಟೆರರ್ ಅಟ್ಯಾಕ್ಗೆ ಪೂರಕವಾಗಿದ್ದಾವೆ ಅಂದರೆ ನೀವೆಲ್ಲ ನಂಬ್ತೀರಾ? ನಿಜಕ್ಕೂ ಕೆಲವೊಂದು ಇತ್ತೀಚೆಗೆ ಭಾರತಕ್ಕೆ ಸಂಬಂಧಿಸಿದಂತೆ ನಡೆದಂಥ ಕೆಲ ಘಟನೆಗಳು ಈ ಒಂದು ದಾಳಿಯನ್ನು ಬಹಳ ಸ್ಪಷ್ಟವಾಗಿ ಸ್ಪಷ್ಟೀಕರಿಸ್ತಾ ಇರ್ತಕ್ಕಂಥದ್ದು. ಹಾಗಾದರೆ ಆ ಘಟನೆಗಳೇನು, ಈ ಎಲ್ಲದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಜೊತೆಗೆ ಏನು ಈ ಒಂದು ಟೆರರ್ ಅಟ್ಯಾಕ್ ಬಗ್ಗೆ ಭಾರತ ಮುಂದೆ ಯಾವ ಕ್ರಮವನ್ನು ತೆಗೆದುಕೊಳ್ಬೋದಾ ಅನ್ನೋದನ್ನು ಕೂಡ ಈ ಒಂದು ಶೋನಲ್ಲಿ ನಾನು ಚರ್ಚೆಯನ್ನು ಮಾಡ್ತೇನೆ. ನಾನು ನಾಗರಾಜ ಬಿ ಅಪ್ಸಂದ್ರ, ನನ್ನ ಶೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ಪ್ರಮುಖವಾಗಿ ಬಹಳವಾಗಿ ಒಂದು ವಿಚಾರವನ್ನು ಹೇಳಬೇಕು. ಭಾರತಕ್ಕೆ ಸಂಬಂಧಿಸಿದಂತೆ ಕೆಲ ಘಟನೆಗಳು, ಇತ್ತೀಚೆಗೆ ನಡೆದಂಥ ವಿದ್ಯಮಾನಗಳು ಈ ಕಾಶ್ಮೀರದಲ್ಲಿ ನಡೆದಂಥ ಪಹಲ್ಗಾಮ್ ಅಟ್ಯಾಕ್ಗೆ ಸಂಬಂಧಿಸಿದಂತೆ ಬಹಳ ಪೂರಕವಾಗಿ ಇದಾವ ಅನ್ನೋ ಅನುಮಾನಗಳು ಈಗ ಭದ್ರತಾ ಪಡೆಗಳ ತಲೆಯಲ್ಲಿರ್ತಕ್ಕಂಥದ್ದು, ಜೊತೆಗೆ NIA ತಲೆಯಲ್ಲಿರ್ತಕ್ಕಂಥದ್ದು. ಹಾಗಾದರೆ ಆ ಘಟನೆಗಳೇನು ಅಂತೇಳಿ ಒಂದೊಂದಾಗೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ಏನು ತಹವೂರ್ ರಾಣನನ್ನ 19 ವರ್ಷಗಳ ಬಳಿಕ ಮುಂಬೈ ಅಟ್ಯಾಕ್ಗೆ ಸಂಬಂಧಿಸಿದಂತೆ ವಿಚಾರಣೆಯನ್ನು ಮಾಡೋದಕ್ಕೆ ಭಾರತ ಅಮೇರಿಕಾದಿಂದ ತನ್ನ ಮಡಿಲಿಗೆ ಹಸ್ತಾಂತರವನ್ನು ಮಾಡಿಕೊಳ್ತು. ಇದು ಈ ಘಟನೆಗೆ ಪೂರಕನ ಅನ್ನೋ ಒಂದು ಪ್ರಶ್ನೆ ಈಗ ತಲೆ ಎತ್ತಿರ್ತಕ್ಕಂಥದ್ದು. ಹಾಗಾದರೆ ತಹವೂರ್ ರಾಣನ್ಗೂ ಈ ದಾಳಿಗೂ ಏನು ಸಂಬಂಧ ಅಂತಂದರೆ, ಏನು ತಹವೂರ್ ರಾಣನ ಮುಂಬೈ ಟೆರರ್ ಅಟ್ಯಾಕ್ಗೆ ಸಂಬಂಧಿಸಿದಂತೆ ಒಬ್ಬ ಮಾಸ್ಟರ್ ಮೈಂಡ್ ಆಗಿದ್ದ ಡೇವಿಡ್ ಹೆಡ್ಲಿ ಭಾರತಕ್ಕೆ ಬಂದು ಸಾಕಷ್ಟು ಸ್ಥಳಗಳನ್ನು ಗುರುತು ಮಾಡುವಲ್ಲಿ ಈತ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದ. ಜೊತೆಗೆ ಡೇವಿಡ್ ಹೆಡ್ಲಿ ನೀಡ್ತಾ ಇದ್ದಂಥ ಮಾಹಿತಿಯನ್ನು ಲಷ್ಕರ್ ಇ ತೋಯ್ಬಾಗೆ ಇದೇ ತಹವೂರ್ ರಾಣಾ ರವಾನೆ ಮಾಡ್ತಾ ಇದ್ದ ಅಂತೇಳಿ ಇಂದಿನ ಶೋನಲ್ಲಿ ಸಹ Newsbit live ಅದರ ಬಗ್ಗೆ ಸಂಪೂರ್ಣವಾದ ವಿವರವನ್ನು ಕೊಟ್ಟಿತ್ತು. ಅದೇ ರೀತಿಯಾಗಿ ಈ ಒಂದು ಉಗ್ರರ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಪಾಕಿಸ್ತಾನ ಯಾವ ರೀತಿ ನಡೆದುಕೊಳ್ತಾ ಇದೆ, ಅಲ್ಲಿ ಯಾವ ರೀತಿ ಉಗ್ರರ ಪೋಷಣೆ ಆಗ್ತಾ ಇದೆ, ಅಲ್ಲಿಯ ಸರ್ಕಾರ ಯಾವ ರೀತಿ ಇದಕ್ಕೆ ಪೋಷಣೆಯನ್ನು ಕೊಡ್ತಾ ಇದೆ ಅಂತಂತೇಳಿ ಭಾರತ ತಿಳಿದುಕೊಳ್ಳುವ ಇರಾದೆಯಿಂದಲೇ 19 ವರ್ಷಗಳ ಬಳಿಕ ತಹವೂರ್ ರಾಣನ್ನ ಭಾರತಕ್ಕೆ ಹಸ್ತಾಂತರ ಮಾಡಿಕೊಂಡಿದ್ದು. ಹೀಗಾಗಿ ಒಂದು ವೇಳೆ ತಹವೂರ್ ರಾಣಾ ಬಾಯ್ಬಿಟ್ಟಿದ್ದೇ ಆದರೆ ಬಾಂಬೆ ಟೆರರ್ ಅಟ್ಯಾಕ್ನಲ್ಲಿ ಪಾಕಿಸ್ತಾನದ ಪಾತ್ರ ಏನಿತ್ತು ಮತ್ತು ಅಲ್ಲಿ ಉಗ್ರರನ್ನು ಯಾವ ರೀತಿ ಪೋಷಣೆ ಮಾಡಲಾಗ್ತಾ ಇದೆ, ಭಾರತದ ಗಡಿಯಲ್ಲಿ ಉಗ್ರರನ್ನು ನುಗ್ಗಿಸೋದಕ್ಕೆ ISI ಯಾವ ರೀತಿ ಸಪೋರ್ಟ್ ಮಾಡುತ್ತೆ, ಈ ಎಲ್ಲ ವಿಚಾರಗಳನ್ನು ದಾಖಲು ಮಾಡಿ ಅದನ್ನು ಅಂತಾರಾಷ್ಟ್ರೀಯ ಸಮುದಾಯದ ಮುಂದೆ ಇಟ್ಟು ಪಾಕಿಸ್ತಾನಕ್ಕೆ ಸರಿಯಾದ ಪಾಠವನ್ನು ಭಾರತ ಕಲಿಸುತ್ತೆ ಅಂತೇಳಿ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಈ ಒಂದು ತಹವೂರ್ ರಾಣಾ ಹಸ್ತಾಂತರದ ಬಗ್ಗೆ ಚರ್ಚೆಗಳಾಗ್ತಾ ಇತ್ತು. ಹೀಗಾಗಿ ಎಲ್ಲೋ ಒಂದು ಕಡೆ ತಹವೂರ್ ರಾಣಾನ ಈ ಹೇಳಿಕೆಗಳು ಮುನ್ನೆಲೆಗೆ ಬಂದಿದ್ದೇ ಆದರೆ ಪಾಕಿಸ್ತಾನಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ಅವಮಾನ ಆಗುತ್ತೆ ಅಂತೇಳಿ ಪಾಕಿಸ್ತಾನಕ್ಕೂ ಕೂಡ ಗೊತ್ತಿತ್ತು. ಹೀಗಾಗಿ ಈ ಒಂದು ದಾಳಿಯ ಸಂಚು ಮುನ್ನೆಲೆಗೆ ಬಂದಿರಬಹುದು ಅಂತೇಳಿ ಈಗ ಚರ್ಚೆಗಳು ಆರಂಭ ಆಗಿರ್ತಕ್ಕಂಥದ್ದು. ಇದು ಒಂದು ಕಾರಣ. ಆದರೆ ಎರಡನೇ ಕಾರಣ ಏನು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು, ಏನು ಏಪ್ರಿಲ್ 16ನೇ ತಾರೀಕು ಪಾಕಿಸ್ತಾನ ಆರ್ಮಿ ಚೀಫ್ ಮುನೀರ್ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅದು ಏನು ಸಾಗರೋತ್ತರ ಪಾಕಿಸ್ತಾನಿಯರ ಒಂದು ಸಭೆ ನಡೀತಾ ಇರ್ತದೆ, ಸಮಾವೇಶ ನಡೀತಾ ಇರ್ತದೆ. ಆ ಸಮಾವೇಶದಲ್ಲಿ ಆರ್ಮಿ ಚೀಫ್ ಮುನೀರ್ ಹೀಗೆ ಹೇಳ್ತಾರೆ, ಕಾಶ್ಮೀರದ ಬಗ್ಗೆ ಅವರನ್ನು ಒಂದು ಪ್ರಶ್ನೆ ಮಾಡಲಾಗುತ್ತೆ. ಕಾಶ್ಮೀರದ ಬಗ್ಗೆ ಪಾಕಿಸ್ತಾನದ ಆರ್ಮಿ ಚೀಫ್ ಆಗಿ ನಿಮ್ಮ ನಿಲುವೇನು ಅಂತೇಳಿ ಪ್ರಶ್ನೆಯನ್ನ ಮಾಡಿದಾಗ ಮುನೀರ್ ಒಂದು ವೈಬ್ರೆಂಟ್ ಆದಂಥ ಮತ್ತೆ ಪ್ರಚೋದನಕಾರಿಯಾದಂಥ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಅದು ಏನಂತಂದ್ರೆ, ಕಾಶ್ಮೀರ ಅವತ್ತಿನಿಂದ ಇವತ್ತಿನವರೆಗೂ ಇಸ್ಲಾಮಾಬಾದ್ ಅಂದರೆ ಪಾಕಿಸ್ತಾನದ ಭಾಗವಾಗಿತ್ತು, ಮುಂದೆಯೂ ಸಹ ಪಾಕಿಸ್ತಾನದ ಭಾಗವಾಗಿಯೇ ಇರುತ್ತೆ. ಅಲ್ಲಿಯ ಏನು ನಮ್ಮ ಸಹೋದರರು ಹೋರಾಟವನ್ನು ಮಾಡ್ತಾ ಇದ್ದಾರೆ ಅದನ್ನು ವ್ಯರ್ಥವಾಗೋದಕ್ಕೆ ಬಿಡೋದಿಲ್ಲ, ಕಾಶ್ಮೀರ ಯಾವತ್ತಿದ್ರೂ ಪಾಕಿಸ್ತಾನದ ಭಾಗ ಅನ್ನೋ ಒಂದು ಮಾತನ್ನ ಮುನೀರ್ ಹೇಳುವಂಥದ್ದು. ಇದು ಎಲ್ಲೋ ಒಂದು ಕಡೆ ಏನು ಈ ಒಂದು ಹೇಳಿಕೆಯನ್ನು ಆಧರಿಸಿ ಪಾಕಿಸ್ತಾನದ ಸಪೋರ್ಟ್ ಇದೆಯೇ ಅಂತೇಳಿ ಈ ಒಂದು ದಾಳಿ ನಡೆದಿರಬಹುದಾ ಅಂತೇಳಿ ಒಂದು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಏನಂತಂದ್ರೆ, ಈ ಒಂದು ದಾಳಿಯ ಹೊಣೆಯನ್ನು ಹೊತ್ಕೊಂಡಿರ್ತಕ್ಕಂಥ TRF ಏನಿದೆ, ಇದು ಲಷ್ಕರ್ ಇ ತೋಯ್ಬಾ ಪಾಕಿಸ್ತಾನ ಮೂಲದ ಉಗ್ರ ಸಂಘಟನೆಯ ಮುಖವಾಣಿಯಾಗಿ ಜಮ್ಮು ಕಾಶ್ಮೀರದಲ್ಲಿ ಕಾರ್ಯನಿರ್ವಹಿಸುವಂಥದ್ದು. ಹೀಗಾಗಿ TRF ಈ ಉಗ್ರ ಸಂಘಟನೆ ಈ ಒಂದು ದಾಳಿಯ ಹೊಣೆಯನ್ನು ಹೊತ್ತಿರುವಾಗ ಯಾಕೆ ಇದರ ಹಿಂದೆ ಪಾಕಿಸ್ತಾನ ಇರಬಾರ್ದು ಅಂತೇಳಿ ಈಗ ಚರ್ಚೆಗಳು ಶುರುವಾಗ್ತಾ ಇರ್ತಕ್ಕಂಥದ್ದು. ಈ ಎರಡು ಅಂಶಗಳನ್ನು ಪೂರಕವಾಗಿ ದಾಳಿ ನಡೆದಿದೆಯಾ ಅನ್ನೋದು ಚರ್ಚೆ ಒಂದು ಕಡೆಯಾದರೆ, ಈ ಒಂದು ವಿಚಾರದಲ್ಲಿ ಮತ್ತೊಂದು ಅಂಶ ಸಾಕಷ್ಟು ಚರ್ಚೆಗೆ ಒಳಗಾಗ್ತಾ ಇದೆ. ಏನು ಸಾಕಷ್ಟು ಆ ಒಂದು ಸ್ಥಳದಲ್ಲಿ ಈ ಒಂದು Terrorist Attack ಆದಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ಸಾಕಷ್ಟು ಪ್ರತ್ಯಕ್ಷದರ್ಶಿಗಳು ಮತ್ತು ದಾಳಿಯಲ್ಲಿ ಮಿಸ್ ಆಗಿ ಬಚಾವಾಗಿ ಬಂದಂಥವ್ರು ಹೇಳ್ತಾ ಇರ್ತಕ್ಕಂಥದ್ದು, ನೀವು ಹಿಂದೂಗಳ ಅಂತಂತೇಳಿ ಪ್ರಶ್ನೆ ಮಾಡಿ, ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಕೊಡಿ, ನಿಮ್ಮ ಹೆಸರೇನು, ಈ ರೀತಿಯಾಗಿ ನಾನು ಮುಸ್ಲಿಂ ಅಂತ ಯಾರಾದರೂ ಹೇಳಿದ್ರೆ ಇದು ಏನು ಕುರಾನನ್ನು ಓದು ಅಂತಂತೇಳಿ ಹೇಳುವ ಮುಖಾಂತರ ಈ ಒಂದು ಕೊಲೆ ಮಾಡಲಾಗ್ತಾ ಇತ್ತು ಅಂತೇಳಿ ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಹಿಂದೂಗಳನ್ನೇ ಟಾರ್ಗೆಟ್ ಯಾಕೆ ಮಾಡಿಕೊಂಡ್ರು ಈ ಉಗ್ರರು ಅಂತೇಳಿ ನೋಡೋಕ್ಕೋದ್ರೆ, ಏನು 2019 ಆಗಸ್ಟ್ 5ನೇ ತಾರೀಕು ಭಾರತ ಸರ್ಕಾರ ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರಕ್ಕೆ ನೀಡಿದಂಥ ಏನು ವಿಶೇಷ ಸ್ಥಾನಮಾನ ಆರ್ಟಿಕಲ್ 370ಯನ್ನು ರದ್ದು ಮಾಡ್ತಾರೆ, ಅಲ್ಲಿಂದ ಈಚೆಗೆ ಅಲ್ಲಿಯ ಮೈನಾರಿಟೀಸ್, ಯಾಕಂದರೆ ಜಮ್ಮು ಕಾಶ್ಮೀರ ಇವತ್ತಿಗೂ ಮುಸ್ಲಿಮರೇ ಪ್ರಧಾನವಾಗಿರ್ತಕ್ಕಂಥ ರಾಜ್ಯ, ಹೀಗಾಗಿ ಅಲ್ಲಿಯ ಮೈನಾರಿಟೀಸ್ ಅಂದರೆ ಕಾಶ್ಮೀರಿ ಪಂಡಿತ್ಸ್ ಇರ್ಬೋದು, ಹಿಂದೂಗಳಿರ್ಬೋದು, ಮತ್ತು ಅಲ್ಲಿ ಹೋಗಿ ನಾವು ಸೆಟ್ಲ್ ಆಗ್ತೀರಿ ಅನ್ನೋರಿಗೆ ಈ ಒಂದು 370 ರದ್ದಾದ ಬಳಿಕ ಸಾಕಷ್ಟು ಉತ್ತೇಜನ ಸಿಗ್ತಾ ಇತ್ತು. ಅದರಂತೆ ಪ್ರವಾಸಿಗರು ಸಹ ಸಾಕಷ್ಟು ಆಕರ್ಷಿತರಾಗಿದ್ದರು. ಅಲ್ಲಿಯ ಭಯೋತ್ಪಾದಕ ಚಟುವಟಿಕೆಗಳು ಕಡಿಮೆ ಆಗಿದ್ವು. ಹೀಗಾಗಿ ಏನು ಬಹುಸಂಖ್ಯಾತರೆನ್ಸ್ಕೊಂಡಂಥ ಮುಸ್ಲಿಮರಿಗೆ ಮತ್ತು ಅಲ್ಲಿಯ ಸ್ಥಳೀಯ ನಿವಾಸಿಗಳಿಗೆ ಇಲ್ಲಿಯ ಬೇರೆ ಕಡೆ ಬಂದವ್ರಿಗೆ ಇಷ್ಟೊಂದು ಫೆಸಿಲಿಟಿ ಸಿಗ್ತಾ ಇರಬೇಕಾದ್ರೆ ನಮ್ಮ ಅಸ್ತಿತ್ವ ಇಲ್ಲಿ ಕಡಿಮೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ಕೊಲೆ ಮಾಡಲಾಗಿದೆಯಾ, ಈ ಬಗ್ಗೆ ಸಹ ಚರ್ಚೆಗಳು ಆಗ್ತಾ ಇರ್ತಕ್ಕಂಥದ್ದು. ಇದು ಮೂರನೇ ಕಾರಣ. ಆದರೆ ನಾಲ್ಕನೆಯದಾಗಿ ಇದೊಂದು ಪಕ್ಕಾ ಪ್ರೀ ಪ್ಲ್ಯಾನ್ಡ್ ಅಟ್ಯಾಕ್ ಅಂತೇಳಿ ಈಗಾಗಲೇ ಬಹಳ ಸ್ಪಷ್ಟವಾಗಿ NIA ಮತ್ತು ಏನು ಭದ್ರತಾ ಪಡೆಗಳು ಈಗಾಗಲೇ ಬಹಳ ಸ್ಪಷ್ಟವಾಗಿ ಇದನ್ನು ಪುನರುಚ್ಚರಿಸಿರ್ತಕ್ಕಂಥದ್ದು. ಯಾಕಂತಂದರೆ ಏನು ಒಂದು ಬೈಸರನ್ ಕಣಿವೆ ಇದೆ, ಅಲ್ಲಿಗೆ ಯಾವುದೇ ರೀತಿಯ ಒಂದು ವೆಹಿಕಲ್ಸ್ ಓಡಾಟ ಇರೋದಿಲ್ಲ, ಕೇವಲ ಕುದುರೆಗಳ ಮುಖಾಂತರವೇ ಅಲ್ಲಿಗೆ ಹೋಗಬೇಕು, ತಲುಪಬೇಕು. ಇಂಥ ಸ್ಥಳವನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಒಂದು ದಿನಕ್ಕೆ ಅಥವಾ ಏಕಾಏಕಿ ಯಾವುದೋ ಒಂದು ವೆಹಿಕಲಲ್ಲಿ ಬಂದು ಮಾಡಿ ಹೋಗೋದಕ್ಕೆ ಆಗೋದಿಲ್ಲ. ಇದನ್ನು ತುಂಬ ಪ್ರೀ ಪ್ಲ್ಯಾನ್ಡ್ ಆಗಿ ಮಾಡಿದ್ದಾರೆ ಅಂತಂತೇಳಿ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಪ್ರೀ ಪ್ಲ್ಯಾನ್ಡ್ ಆಗಿ ಅದು ಇಷ್ಟು ದಿನ ಪ್ರವಾಸಿಗರನ್ನ ಟಾರ್ಗೆಟ್ ಮಾಡಿದಂಥ ಉಗ್ರರು ಈಗ ಟಾರ್ಗೆಟ್ ಮಾಡ್ತಾ ಇರೋದನ್ನು ನೋಡ್ತಾ ಇದ್ರೆ ನಿಜಕ್ಕೂ ಇದರ ಹಿನ್ನೆಲೆ ಏನು ಅಲ್ಲಿ ಪ್ರವಾಸಿಗರಿಗಿರ್ಬೋದು, ಅಲ್ಲಿ ಹೋಗಿ ಸೆಟ್ಲ್ ಆಗ್ತೀನಿ, ಅಲ್ಲಿ ವ್ಯಾಪಾರ ವಹಿವಾಟು ನಡೆಸ್ತೀನಿ ಅನ್ನೋರು, ಇವರಿಗೆ ಆರ್ಟಿಕಲ್ 370 ರದ್ದಾದ ಬಳಿಕ ಸಿಗ್ತಾ ಇದ್ದಂಥ ಒಂದಷ್ಟು ಮನ್ನಣೆ ಅಥವಾ ಒಂದಷ್ಟು ಫೆಸಿಲಿಟೀಸ್ ಏನಿದ್ವು ಇವುಗಳಿಂದಾಗಿ ಈ ಒಂದು ದಾಳಿ ನಡೆದಿರ್ಬೋದು ಅಂತೇಳಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಇದು ಎಷ್ಟು ಪ್ರೀ ಪ್ಲಾನೆಡ್ ಅಂತಂದರೆ ಉಗ್ರರು ಒಂದು Terrorist Attack ನಡೆಸಿದ ಬಳಿಕ ಎಲ್ಲೂ ಸಹ ಅವರ ಕುರುಹುಗಳು ಸಿಗಲ್ಲ, ಅಲ್ಲಿಂದ ಏಕಾಏಕಿ ಎಸ್ಕೇಪ್ ಆಗ್ತಾರೆ. ಏನು ಬೈಸರನ್ ಕಣಿವೆ ಇದೆ, ಇದು ಅತ್ಯಂತ ಕಡಿಮೆ ಭದ್ರತಾ ಪಡೆಗಳಿರ್ತಕ್ಕಂಥ ಅಥವಾ ಪೊಲೀಸರಿರ್ತಕ್ಕಂಥ ಜಾಗ. ಹೀಗಾಗಿ ಇದನ್ನು ಬಹಳ ವ್ಯವಸ್ಥಿತವಾಗಿ ಸೆಕ್ಯೂರ್ ಮಾಡ್ಕೊಂಡಿರ್ತಕ್ಕಂಥದ್ದು ಅಥವಾ ವ್ಯವಸ್ಥಿತವಾಗಿ ಆಯ್ಕೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಏನು ಈ ಒಂದು ಕೃತ್ಯವನ್ನು ಎಸಗಿದ ಬಳಿಕ ಅಲ್ಲಿಗೆ ಭದ್ರತಾ ಪಡೆಗಳು ರೀಚ್ ಆಗುವಂಥ ಸಮಯ, ಅಲ್ಲಿಗೆ ಏನು ಆಂಬ್ಯುಲೆನ್ಸ್ ಗಾಯಗೊಂಡವ್ರನ್ನ ಯಾರನ್ನಾದರೂ ರಕ್ಷಿಸಬೇಕಾದ್ರೆ ಆಂಬ್ಯುಲೆನ್ಸನ್ನು ವ್ಯವಸ್ಥೆ ಮಾಡೋದಿರ್ಬೋದು, ಇವುಗಳೆಲ್ಲವೂ ಸಹ ಸಾಕಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ ಅಂತೇಳಿ ಈ ಎಲ್ಲ ವಿಚಾರಗಳನ್ನು ಮುನ್ನೆಲೆಯಲ್ಲಿ ಇಟ್ಕೊಂಡು ಉಗ್ರರು ಪ್ಲಾನ್ ಮಾಡೋದು ಬಹಳ ಸ್ಪಷ್ಟವಾಗಿ ಗೋಚರ ಆಗ್ತಾ ಇರ್ತಕ್ಕಂಥದ್ದು. ಇವು ದಾಳಿಗೆ ಆಗಿರ್ತಕ್ಕಂಥ ಕಾರಣಗಳು ಈ ಒಂದು ಕಡೆ ಆದರೆ, ಮತ್ತು ಈ ದಾಳಿಯ ಬಗ್ಗೆ ಭಾರತ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದು ಈಗಿರ್ತಕ್ಕಂಥ ಕೋಟ್ಯಾಂತರ ಭಾರತೀಯರ ಪ್ರಶ್ನೆ. ಯಾಕಂತಂದ್ರೆ ಪ್ರತಿ ಭಾರತೀಯರು ಈ ಒಂದು ಕಾಶ್ಮೀರ್ ಇನ್ಸಿಡೆಂಟ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಈ ಒಂದು ಇನ್ಸಿಡೆಂಟ್ಗೆ ಭಾರತ ಸರಿಯಾದ ಉತ್ತರವನ್ನು ಕೊಡಬೇಕು, ಆ ಉಗ್ರರನ್ನ ಕೊಂದು ತೀರಲೇಬೇಕು ಅಂತೇಳಿ ಆಗ್ರಹಿಸ್ತಾ ಇರ್ತಕ್ಕಂಥದ್ದು. ಈ ವಿಚಾರವಾಗಿ ಇವತ್ತು ಸಂಜೆಗೆ ರಕ್ಷಣಾ ಇಲಾಖೆಯ ಸಭೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕರೆದಿರ್ತಕ್ಕಂಥದ್ದು. ಇಲ್ಲಿ ಡಿಸೈಡ್ ಮಾಡಲಾಗುತ್ತೆ, ಪಾಕಿಸ್ತಾನ ಈ ಒಂದು ಘಟನೆಯ ಹಿಂದೆ ಇದ್ದರೆ ನಮ್ಮ ರಾಜತಾಂತ್ರಿಕ ಪಟ್ಟುಗಳು ಯಾವ ರೀತಿ ಇರಬೇಕು, ಯಾವ ರೀತಿ ಪಾಕಿಸ್ತಾನವನ್ನು ಅಂತಾರಾಷ್ಟ್ರೀಯ ಸಮುದಾಯದ ಮುಂದೆ ಬೆತ್ತಲೆಗೊಳಿಸಬೇಕು ಈ ಒಂದು ಉಗ್ರರಿಗೆ ನೆರವು ಕೊಡುವ ವಿಚಾರದಲ್ಲಿ ಅನ್ನೋದು ಒಂದು ವಿಚಾರ. ಆದರೆ ಮತ್ತೊಂದು ವಿಚಾರ, ತನ್ನ ಆರ್ಮಿ ಅಥವಾ ತನ್ನ ಸೈನ್ಯವನ್ನು ಬಳಸಿ ಭಾರತ ಯಾವ ರೀತಿ ಪಾಕಿಸ್ತಾನಕ್ಕೆ ಉತ್ತರ ಅಥವಾ ಉಗ್ರ ಸಂಘಟನೆಗಳಿಗೆ ಉತ್ತರವನ್ನು ಕೊಡಬೇಕು ಅನ್ನೋದು ಮತ್ತೊಂದು ಮಜಲು. ಈ ಎರಡೂ ಮಜಲನ್ನು ಹೊರತುಪಡಿಸಿ ಮತ್ತೊಂದು ರೀತಿಯಲ್ಲಿ ಭಾರತ ಯೋಚನೆ ಮಾಡುವ ಎಲ್ಲ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಏನು ಈ ಹಿಂದೆ ಪುಲ್ವಾಮಾ ಅಟ್ಯಾಕ್ಗೆ ಬಾಲಾಕೋಟ್ ಏರ್ ಸ್ಟ್ರೈಕ್ ಮಾಡುವ ಮುಖಾಂತರ ಸಾಕಷ್ಟು ಜನ ಉಗ್ರರ ನೆಲೆಗಳನ್ನು, ಉಗ್ರರನ್ನ ನಾಶ ಮಾಡಿತ್ತು. ಅದೇ ರೀತಿಯ ಒಂದು ಏರ್ ಸ್ಟ್ರೈಕ್ ಮತ್ತೊಮ್ಮೆ ಈ ಉಗ್ರ ನೆಲೆಗಳ ಮೇಲೆ ಆಗಬೇಕು ಅಂತೇಳಿ ಈಗ ಭಾರತೀಯ ಪ್ರತಿಯೊಬ್ಬ ನಾಗರಿಕನೂ ಆಗ್ರಹಿಸ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಭಾರತ ಈ ವಿಚಾರದ ಬಗ್ಗೆಯೂ ಸಹ ಸಾಕಷ್ಟು ಚರ್ಚೆ ಮಾಡುವಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಈ ಒಂದು ಸಂಜೆ ನಡೆಯುವಂಥ ಸಭೆಯಲ್ಲಿ ಈ ವಿಚಾರ ಸಹ ಪ್ರಮುಖವಾಗಿ ಮುನ್ನೆಲೆಗೆ ಬರುವ ಸಾಧ್ಯತೆ ಇದೆ ಅಂತೇಳಿ ಆ ರಕ್ಷಣಾ ಇಲಾಖೆಯ ಉನ್ನತ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಜೈಷೆ ಮೊಹಮ್ಮದ್ನ ಪುಲ್ವಾಮಾ ಅಟ್ಯಾಕ್ ಹೊಣೆಯನ್ನು ಹೊತ್ತುಕೊಂಡಂಥ ಸಂದರ್ಭ ಏನು ಪಾಕಿಸ್ತಾನದ ಗಡಿಯೊಳಗಡೆ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಕ್ಕೆ ಹೋಗಿ ಅಲ್ಲಿಯ ಜೈಷೆ ಮೊಹಮ್ಮದ್ ಉಗ್ರರಿಗೆ ಏನು ಟ್ರೈನಿಂಗ್ ಕ್ಯಾಂಪ್ಗಳಿದ್ವು ಅವುಗಳನ್ನೆಲ್ಲವನ್ನು ಧ್ವಂಸ ಮಾಡಿದ್ರು. ಒಂದು ಅಂದಾಜಿನ ಪ್ರಕಾರ ಸುಮಾರು 300 ಜನ ಉಗ್ರರು ಆ ಒಂದು ಬಾಲಾಕೋಟ್ ಏರ್ ಸ್ಟ್ರೈಕ್ನಲ್ಲಿ ಮೃತರಾಗಿದ್ರು ಅಂತೇಳಿ ಈಗ ಭಾರತ ಕೇಳ್ತಾ ಇದೆ, ಇಂಥದ್ದೇ ಶಿಕ್ಷೆ ಉಗ್ರರಿಗೆ ಆಗಬೇಕು ಅಂತೇಳಿ. ಹೀಗಾಗಿ ಭಾರತ ಏನು ರಾಜತಾಂತ್ರಿಕವಾಗಿ ಈ ಒಂದು ಘಟನೆಗೆ ಕಾರಣ ಆದವರನ್ನ ಮಣಿಸೋದಕ್ಕೆ ಪ್ರಯತ್ನ ಪಡುತ್ತಾ ಅಥವಾ ತನ್ನ ಸೈನ್ಯವನ್ನ ಬಳಸಿ ಯುದ್ಧವನ್ನು ಸಾರುವ ಮುಖಾಂತರ ಉತ್ತರವನ್ನು ಕೊಡುತ್ತಾ ಅಥವಾ ಎಂದಿನಂತೆ ತನ್ನ ತಂಟೆಗೆ ಯಾರಾದರೂ ಬಂದರೆ ಅವರನ್ನು ಬಿಡೋದಿಲ್ಲ ಅಂತೇಳಿ ಭಾರತ ಬದಲಾಗಿದೆ ಅಂತೇಳಿ ಮತ್ತೊಂದು ಏರ್ ಸ್ಟ್ರೈಕ್ಗೆ ಸಾಕ್ಷಿ ಆಗುತ್ತಾ ಅನ್ನೋದನ್ನ ಕಾದ್ ನೋಡಬೇಕಾಗಿರ್ತಕ್ಕಂಥದ್ದು. ಸದ್ಯ ಈ ರೀತಿಯ ಒಂದು ಪ್ಲಾನ್ಗಳನ್ನು ಇಟ್ಕೊಂಡು ಇವತ್ತು ಸಂಜೆಗೆ ಸಭೆ ಆಗ್ತಾ ಇರ್ತಕ್ಕಂಥದ್ದು. ಈ ಸಭೆಯಲ್ಲಿ ಡಿಸೈಡ್ ಆಗುತ್ತೆ ಭಾರತ ಈ ಒಂದು ಉಗ್ರ ದಾಳಿಗೆ ಸಂಬಂಧಿಸಿದಂತೆ ಯಾವ ರೀತಿ ಪ್ರತಿಕ್ರಿಯಿಸಬೇಕು ಮತ್ತೆ ಯಾವ ರೀತಿ ಪಾಠವನ್ನು ಕಲಿಸಬೇಕು ಅಂತೇಳಿ. ಆ ಒಂದು ಪಾಠ ಇನ್ನೊಮ್ಮೆ ಭಾರತದ ನೆಲದಲ್ಲಿ ಉಗ್ರರು ಕಾಲಿಡೋದಕ್ಕೆ ಭಯ ಬೀಳೋ ರೀತಿ ಇರಬೇಕು ಅಂತೇಳಿ ಕೋಟ್ಯಾಂತರ ಭಾರತೀಯರು ಮತ್ತೆ ನಮ್ಮ ಆಶಯ ಕೂಡ ಆಗಿರ್ತಕ್ಕಂಥದ್ದು. ಇದೇ ರೀತಿಯ ಮಾಹಿತಿಗಳು ಬೇಕಾದರೆ newsbit.live ಅನ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ನಮ್ಮ page, Facebook page, Instagram page ಎಲ್ಲವನ್ನು ಫಾಲೋ ಆಗಿ. ಇದೇ ರೀತಿಯ ಹೊಸ ವಿಚಾರ ಮತ್ತೆ ಅರ್ಥಪೂರ್ಣ ವಿಶ್ಲೇಷಣೆಗಳು ನಿಮ್ಗೆ ಸಿಗ್ತಾ ಇರುತ್ತೆ. Thank you.